ಈಗ ಇಲ್ಲಿ ನಮ್ಮ ಮಂಜುಗುಣಿ ಪರಿಮಳ ಸಣ್ಣ ಅನ್ನೋ ಒಂದು ಭತ್ತದ ತಳಿ, ಮತ್ತು ಇದು ಇಲ್ಲಿ ಜೀರಿಗೆ ಸಣ್ಣ ಮೇದಿನಿ ಭತ್ತ ಅಂತ ಒಂದು ಭತ್ತ. ಇದು ವಿಶೇಷವಾಗಿ ಪರಿಮಳದ ಭತ್ತ. ಇದನ್ನು ನಾವು ಕಡುಬು ಅಥವಾ ಕಜ್ಜಾಯಗಳಿಗೆ ಅದನ್ನು ವಿಶೇಷವಾಗಿ ಉಪಯೋಗಿಸ್ತೇವೆ. ವಿಶೇಷವಾಗಿ ಪಾಯಸ ಮಾಡಲಿಕ್ಕೆ ಉಪಯೋಗಿಸ್ತೇವೆ. ರಾಮಕೃಷ್ಣ ಭಟ್ ಅಂತ, ದೇವತೆ ಮನೆ, ಸಿರ್ಸಿ ತಾಲೂಕು. ನಾನು ಒಂದು 25 ವರ್ಷದಿಂದ ಒಂದು 300 ತಳಿಗಳನ್ನು ಮಾಡ್ತಾ ಇದ್ದೇನೆ. ಸದ್ಯ ನನ್ನ ಹತ್ರ 350 ಇದೆ. ಈಗ ಅದರೊಳಗೆ ನಮ್ಮ ದೇಶೀಯ ಅಳಿದು ಹೋಗುವಂಥ ತಳಿಗಳನ್ನೆಲ್ಲ ನಾನು ಕಲೆಕ್ಟ್ ಮಾಡಿ ಬೀಜಕ್ಕೋಸ್ಕರ ಬೆಳೀತಾ ಇದ್ದೇನೆ.
ಇಲ್ಲಿ ಯಾವ್ಯಾವ ತಳಿ ಇದನ್ನ ತಂದಿದ್ದೀರಿ?
ಇಲ್ಲಿ ಎಲ್ಲ ತಳಿನೂ ತಂದಿಟ್ಟಿದ್ದೇನೆ, ಆದರೆ ಇಲ್ಲಿ ಕೆಲವೇ ಮಾತ್ರ ಡಿಸ್ಪ್ಲೇ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ, ಜಾಗ.
ನಿಮಗೆ ಬಹಳ ಅಪರೂಪದ್ದು ಅಂದ್ರೆ ಯಾವುದು?
ಮಟ್ಟಳ್ಗ, ಮುಳ್ಳರೆ, ಆಲೂರು ಸಣ್ಣ, ರತ್ನಚೂಡ, ಈ ಥರ ತಳಿಗಳು ನಮ್ಮ ಲೋಕಲ್ ತಳಿಗಳು ಇವೇ. ನಮ್ಮ ಈ ಕ್ಷೇತ್ರಕ್ಕೆ, ನಮ್ಮ ಭಾಗಕ್ಕೆ ಅದು ಸೂಕ್ತವಾದ ತಳಿಗಳು.
ಹೌದು. ಆನಂತರ ಸ್ವಲ್ಪ ವಿಶೇಷವಾದಂಥ ತಳಿ ನಿಮ್ಮ ಹತ್ರ ಯಾವುದು ಉಂಟು?
ನಮ್ಮ ಹತ್ರ ಈಗ ಎಲ್ಲ ಥರ ಇದೆ.
ಹಾಗಲ್ಲ.
ಔಷಧ ಗುಣ, ಔಷಧ ಗುಣ ಇದೆ, ಪರಿಮಳದ ಅಕ್ಕಿಗಳಿದೆ.
ಔಷಧೀಯ ಗುಣ.
ವಾಸನೆ ಅಂದರೆ ಈ ಕೆಲವು ಬಾಳಂತಿಯರ ಭತ್ತಕ್ಕಾಗಿ ಇರುವಂಥದ್ದಿದೆ. ಮತ್ತು ಕಡುಬು ಕಜ್ಜಾಯಗಳಿಗೆ ಬೇಕಾದಂಥ ತಳಿಗಳಿದೆ. ಇದು ಕರಿಗೆಜ್ಜಿ ಬಿಲಿ ಅಂತ ಒಂದು ತಳಿ. ಇದು ಔಷಧ ಗುಣದ್ದು. ಇದನ್ನು ಬಾಳಂತಿಯರಿಗೆ ಭಾಳ ಉಪಯೋಗಿಸ್ತಾರೆ. ಇದು ಅನ್ನ ಮಾಡಿದರೆ ನಾವು ಬರೀ ಅನ್ನವನ್ನೇ ಊಟ ಮಾಡ್ಬೋದು. ಒಂಥರ ತುಪ್ಪದ ಅಂಶ ಅದ್ರೊಳಗೆ ಜಾಸ್ತಿ ಇದೆ.
ಜಾಸ್ತಿ ಇರ್ತದೆ.
ಆಯಿಲ್ ಅಂಶ ಇದೆ.
ಅಂದ್ರೆ ಬಾಣಂತಿಯರಿಗೆ ಅದರ ಅನ್ನ ಮಾಡಿ ಹಾಕ್ತಾರೆ.
ಹಾಂ, ಅಂದರೆ ಮಗುವಿಗೆ ಅದು ಹಾಲು ಉತ್ಪತ್ತಿ ಜಾಸ್ತಿ ಏನು ಮಾಡ್ತದೆ.
ಹಾಂ ಹಾಂ
ಹಾಗಾಗಿ ಅದನ್ನು ಜಾಸ್ತಿ ಉಪಯೋಗಿಸ್ತಾರೆ. ಹಾಗಾಗಿ ಈಗ ರತ್ನಚೂಡಿ ಅಂತ ಒಂದು ತಳಿ ಇದೆ. ಇದು ನಮ್ಮ ಲೋಕಲ್ ತಳಿನೇ. ಇದು ಆ್ಯಕ್ಚುಲಿ ಇದು ಔಷಧಿ ಗುಣ ಇದೆ. ಇದು ಮಕ್ಕಳ ಎಲುವಿನ ಬೆಳವಣಿಗೆಗೆ ಭಾಳ ಪೂರಕವಾದಂಥದ್ದು.
ಅಂದ್ರೆ ಅನ್ನ ಮಾಡಿ ಅದನ್ನ ಅರೆದು ಅವರಿಗೆ ಹಾಕಿದ್ರೆ ಬಹಳ
ಹಾಂ, ಅನ್ನ ಮಾಡಿ ಊಟ ಮಾಡಿದ್ರು ಸಾಕು. ಯಾಕೆಂದರೆ ಸ್ವಲ್ಪ ದೊಡ್ಡ ಮಕ್ಕಳಿದ್ರು ಅವ್ರಿಗೆ ಬೆಳವಣಿಗೆ ಅಂಶ ಸ್ಟೇಜ್ನಲ್ಲಿ ಇರ್ತಾರೆ. ಅವರಿಗೆ ಒಳ್ಳೆಯದು ಅದು.
ಅಲ್ಲಿ.
ಆ ಕಡೆ ನೋಡು, ಅಲ್ಲಿ ನೋಡು, ಇಲ್ಲ ಅಷ್ಟಿದ್ದು ನೋಡಿ. ಅಷ್ಟೊಂದು ಭತ್ತ ಇದ್ದು ನೋಡಿ.
ಜನ ಬರ್ತಾರೆ.
ಹೌದು, ರೈತ.